ಹಾಗೂ ಅವರು ಸ್ಥಾಪಿಸಿದಂತಕ್ಕಂಥ ವಿಜಯ ವಾಣಿಜ್ಯ ಅಲುಮ್ನಿ ಹತ್ತು ವರ್ಷ ಪೂರೈಸಿದೆ. ಈ ಎಲ್ಲ ಕಾರಣಗಳಿಂದ.
ಅದ್ರ ಜೊತೆಗೆ ವೇದಿಕೆಯಲ್ಲಿರ್ಬೋದು, ವೇದಿಕೆ ಮುಂಭಾಗದಲ್ಲಿರ್ಬೋದು, ಮತ್ತೆ ನಾನು ಗಾಡಿಯಿಂದ ಇಳಿದ ಕ್ಷಣಕ್ಕೂ ಇವ ಇಲ್ಲಿವರೆಗೂ ನೀವು ನೀಡಿದಂತ ಎಲ್ಲ ಗೌರವಗಳು, ಮರ್ಯಾದೆಗಳು ನಿಜಕ್ಕೂ ಅ- ಅನಿರೀಕ್ಷಿತ. ಆದ್ರೂ ಸಹ ನಮ್ಮೆಲ್ಲರ ಪೂರ್ವಜರ ಪರವಾಗಿ ನಾನು ಅದನ್ನ ವಿನಮ್ರವಾಗಿ ಸ್ವೀಕರಿಸ್ತಾ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಿಜಕ್ಕೂ ಹೇಳ್ಬೇಕಂದ್ರೆ ಇವತ್ತು ನಾನು ಆ, ಒಬ್ಬ ವಿದ್ಯಾರ್ಥಿಯಾಗಿ ಬಂದಿರತಕ್ಕಂಥದ್ದು ಮತ್ತೆ ಸಮಸ್ತ ಭಾರತೀಯರಿಗೆ ಗುರುಗಳ ಪದವಿ, ಗುರುಗಳು ನಮ್ಮ ಜೀವನಕ್ಕೆ, ನಮ್ಮ ಸಿದ್ಧಾಂತ ರೂಪಿಸಲಿರ್ಬೋದು, ನಮ್ಮ ಜೀವನಕ್ಕೆ ಒಂದು ಅರ್ಥವನ್ನು ಕೊಡೋದ್ರಲ್ಲಿ ಗುರುಗಳ ಸ್ಥಾನ ನಮ್ಮೆಲ್ಲರಿಗೂ ಎಷ್ಟು ಪ್ರಮುಖ, ಎಷ್ಟು ಮಹತ್ವದ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಅರಮನೆ ದೃಷ್ಟಿಯಲ್ಲೂ ಸಹ ಗುರುಗಳ ಸ್ಥಾನ ಬಹಳ ಮುಖ್ಯವಾದದ್ದು. ನಮ್ಮ ಹಳೆ ಪಾರಂಪರೆ, ನಮ್ಮ ಪರ್ಕಾಳ ಮಠ ಇರ್ಬೋದು, ಶೃಂಗೇರಿ ಶ್ರೀಗಳು ಇರ್ಬೋದು, ನಮ್ಮ ಶೃಂಗೇರಿ ಶಂಕರಾಚಾರ್ಯಗಳು ಇರ್ಬೋದು, ಅವರ ಒಂದು ಮಾರ್ಗದರ್ಶನ ಇಲ್ಲದೇನೆ ಇವತ್ತು ಅರಮನೆ ಒಂದು ಮಾದರಿ ಸಂಸ್ಥೆಯಾಗಿ ನೆನಪಾಗ್ಲಿಕ್ಕೆ ಯಾವತ್ತೂ ಸಾಧ್ಯವಾಗ್ತಾ ಇಲ್ಲ. ಅವರ ಒಂದು ಮಾರ್ಗದರ್ಶನದೊಂದಿಗೆ, ಗುರುಗಳ ಒಂದು ಮಾರ್ಗದರ್ಶನದೊಂದಿಗೆ ಸಮಸ್ತ ಗುರುಗಳಿಗೆ, ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿರುವ ಹಲವಾರು ಗುರುಗಳು ನಮ್ಮ ಅರಮನೆ ಮೇಲೆ ಅವರ ಪ್ರಭಾವ ಇತ್ತು. ಅವರ ಮಾರ್ಗದರ್ಶನ ಮೇರೆಗೆನೆ, ಅವರ ಮಾರ್ಗದರ್ಶನದೊಂದಿಗೆನೆ ನಮ್ಗೆ ಇಂಥ ಒಂದು ಸ್ಥಾನಮಾನ ಸಿಕ್ಕಿತ್ತು. ಮತ್ತೆ ಸರಿಯಾದ ಒಂದು ಮಾರ್ಗದ ಮೇಲೆ ಹೋಗ್ಲಿಕ್ಕೆ ಕಾರಣ ನಮ್ಮ ಗುರುಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ನಿಟ್ಟಿನಲ್ಲಿ, ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಬಂದಿರೋದು ಬಹಳ ತೂಕದ ವೇದಿಕೆ. ಇವತ್ತು ಜ್ಞಾನಿಗಳು, ನಮ್ಗಿಂತ ಹೆಚ್ಚು ಅನುಭವಿ ಇರುವಂತದ್ದು ಗಣ್ಯರು ವೇದಿಕೆ ಮೇಲೆ ಇದ್ದಾರೆ. ನಾನೇನು ಅವ್ರಿಗಿಂತ ಹೆಚ್ಚಾಗಿ ಏನು ಜೀವನದ ಬಗ್ಗೆ ಅಥವಾ ವಿದ್ಯಾಭ್ಯಾಸದ ಬಗ್ಗೆ ಅಥವಾ ನಮ್ಮ ಗುರುಗಳು ಅಥವಾ ಇತಿಹಾಸ ಅಥವಾ ನಮ್ಮ ತರ್ಕಶಾಸ್ತ್ರ ಬಗ್ಗೆ ಗೊತ್ತಿದೆ ಅಂತ ನಾನು ಕ್ಲೇಮ್ ಮಾಡ್ತಾ ಇಲ್ಲ. ಆದ್ರೂ ಸಹ ನನ್ನ ಒಂದು ದೃಷ್ಟಿಕೋನದಲ್ಲಿ ಒಂದು ಏನು ಅರಮನೆಗೆ ಬಂದು ಹತ್ತು ವರ್ಷ ಮತ್ತು ಏನು ಹೊಸ ಹೊಸ ಜೀವನದ ಒಂದು ಅನುಭವದ ಮೇರೆಗೆ ನಾನು ಹೇಳ್ಬೋದು ಇಷ್ಟೇನೆ, ಭವಿಷ್ಯದ ಭಾರತದಲ್ಲಿ ಈ ಶ್ರೇಷ್ಠ ಭಾರತವನ್ನು ನಾವು ನಿರ್ಮಾಣ ಮಾಡ್ಬೇಕಂದ್ರೆ ಇನ್ನೂ ಹೆಚ್ಚಾಗಿ ನಮ್ಮ ಗುರುಗಳ ಒಂದು ಆಶೀರ್ವಾದ, ಮಾರ್ಗದರ್ಶನ ಅವಶ್ಯಕತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾರತ ಎಂತ ಸಂಸ್ಕೃತಿ ಅಂದ್ರೆ ನಮ್ಮ ಮೂಲ ಸಂಸ್ಕೃತಿ, ಮೂಲ ಪಾರಂಪರೆ ಇವತ್ವರೆಗೂ ಉಳಿದಿದೆ. ಯುಗ ಯುಗ ಹಿಂದೆ, ಸಾವಿರಾರು ವರ್ಷನೂ ಅದೇ ಯುಗ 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 ಹಿಂದೆ ನಮ್ಮ ಋಷಿ ಮುನಿಗಳು ತಪಸ್ ಮಾಡಿದ ಮೂಲಕ ನಮ್ಗೆ ನಮ್ಮ ಗ್ರಂಥ ಮೂಲಕ, ಗ್ರಂಥಗಳ ಮೂಲಕ ಏನು ಸಂಸ್ಕೃತಿ, ಏನು ಪಾರಂಪರೆಯನ್ನು ನಮ್ಮೆಲ್ಲರಿಗೂ ಲಭ್ಯ ಮಾಡಿಕೊಟ್ಟಿದ್ದಾರೆ. ಆ ಪಾರಂಪರೆ ಇವತ್ವರೆಗೂ ಉಳಿದಿದೆ. ಹಲವಾರು ವ್ಯಕ್ತಿಗಳು, ಹಲವಾರು ಅನೇಕರು ಇದಕ್ಕೆ ತ್ಯಾಗವನ್ನು ಮಾಡಿ ಇವತ್ತು ನಮ್ಗೆ ಅದನ್ನ ಕೊಟ್ಟಿದ್ದಾರೆ. ಇಡೀ ಒಂದು ಸುತ್ತ ನಮ್ಮ ಬಸವನಗುಡಿಯಲ್ಲೇ ನೀವು ಯಾವ್ದೋ ಒಂದು ದೇವಸ್ಥಾನ ಆಯ್ಕೆ ಮಾಡಿ ಹೋಗಿ ನೋಡಿದ್ರೆ ಅಲ್ಲಿ ನಡೀತಾ ಇರ್ತಕ್ಕಂಥ ವಿಧಿ ವಿಧಾನಗಳು ಸಾವಿರ ವರ್ಷ, ಎರಡ್ ಸಾವಿರ ವರ್ಷ, ಹತ್ತು ಸಾವಿರ ವರ್ಷ ಹಿಂದೆನೂ ಹೋದ್ರೆ ಅದೇ ವಿಧಿ ವಿಧಾನಗಳು ನೀವು ನೋಡ್ತಾ ಇದ್ದೀರಿ. ಅಂಥ ಒಂದು ದೇಶದಲ್ಲಿ ನಾವು ಹುಟ್ಟಿದೀವಿ ಮತ್ತು ನಮ್ಮ ಜೀವನವನ್ನು ಮುಂದುವರಿತಾ ಇದ್ದೀವಿ. ಆ ಸಂಸ್ಕೃತಿ, ಆ ಪರಂಪರೆ ಇವತ್ತು ಉಳಿದಿದ್ರೆ ಅದಕ್ಕೂ ಸಹ ಗುರುಗಳ ಒಂದು ಮಾರ್ಗದರ್ಶನ ಇದೆ, ಗುರುಗಳ ಒಂದು ರಕ್ಷಣೆ ಇದೆ. ಅದನ್ನು ಕೂಡ ಶಾಶ್ವತವಾಗಿ ಉಳಿಬೇಕಂದ್ರೆ ಇನ್ನೂ ನಮ್ಮ ಗುರುಗಳ ಮಾರ್ಗದರ್ಶನ ಅತಿ ಅವಶ್ಯ. ಸೊ ಈ ನಿಟ್ಟಿನಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ನಮ್ಮ ವಿಜಯ ಕಾಲೇಜಲ್ಲಿ ರೂಪಿಸಿದರೆ ಅತ್ಯಂತ ಸಂತೋಷದ ವಿಚಾರ. ಅರಮನೆಯ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾರತೀಯ ಪಾರಂಪರೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಗುರುಗಳು, ಇಲ್ಲಿ ವೇದಿಕೆಯಲ್ಲಿರುವಂಥದ್ದು ಎಲ್ಲ ಗುರುಗಳಿಗೆ ಎಷ್ಟು ಕೃತಜ್ಞತೆಗಳು ಹೇಳಿದ್ರು ಸಾಲದು. ಆದ್ರೂ ಸಹ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನಾನು ಅವ್ರಿಗೆ ನನ್ನ ಕೃತಜ್ಞತೆಗಳು, ವಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ವಿದ್ಯಾಭ್ಯಾಸ ಸಂಸ್ಥೆಯಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ತಮ್ಮ ಕಾರ್ಯಕ್ರಮ ಯಾವ ರೀತಿ ರೂಪಿಸಿದ್ರೆ ಅದನ್ನೇ ಒಂದು ನಾನು ಮಾದರಿಯಾಗಿ ಬಳಸಬೇಕಾಗಿದೆ. ಯಾಕಂದ್ರೆ ಒಂದು ಸಂಸ್ಕೃತಿ ತೋರಿಸ್ಕೊಂಡು ನಂತರ ನಮ್ಗೆ ವೇದಿಕೆ ಮೇಲೆ ಕರೆ ಮಾಡಿಕೊಂಡು ಗುರುಗಳ ಒಂದು ಸನ್ಮಾನ ಮಾಡಿದ ನಂತರ ನಮ್ಮೆಲ್ಲರಿಗೂ ಭಾಷಣ ಮಾಡೋ ಒಂದು ಅವಕಾಶವನ್ನು ಕೊಟ್ಟಿದ್ದೀರಾ. ಅದೇ ಒಂದು ಸಂಸ್ಥೆಯ ಒಂದು ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀರಾ ನಮ್ಮ ಸಂಸ್ಕೃತಿಗೆ ಅಂತ ಅದರ ಅದರಲ್ಲೇ ಗೊತ್ತಾಗುತ್ತೆ. ನಾನು ಕೂಡ ಅದಕ್ಕೂ ಕೂಡ ಕೃತಜ್ಞತೆಗಳನ್ನು ಹೇಳ್ತಾ, ಈ ವಿದ್ಯಾಭ್ಯಾಸ ಕ್ಷೇತ್ರ ಏನಿದೆ ಬಹಳಷ್ಟು ಬದಲಾವಣೆಗಳು ಬೇಕಾಗಿದೆ. ಸದಾ ಅದು ಒಂದು ರೀತಿಯ ಸ್ಟ್ಯಾಟಿಕ್ ಆಗಿರೋದ್ರಲ್ಲಿ ಯಾರಿಗೂ ಉಪಯೋಗ ಆಗೋದಿಲ್ಲ. ಸ್ವಾತಂತ್ರ್ಯ ಬಂದಿದ ನಂತರ ನಾವು ಬಹಳಷ್ಟು ಪ್ರಯತ್ನ ಮಾಡಿದ್ವಿ ನಮ್ಮದೇ ಆದ ಒಂದು ಭಾರತೀಯ ದೃಷ್ಟಿಕೋನದಲ್ಲಿ ಒಂದು ವಿದ್ಯಾಭ್ಯಾಸದ ಒಂದು ಪದ್ಧತಿಯನ್ನು ಪ್ರಾರಂಭ ಮಾಡಲಿಕ್ಕೆ. ಕಾರಣಾಂತರದಿಂದ ಬೇರೆ ಬೇರೆ ದೃಷ್ಟಿಕೋನಗಳು ಇದರಲ್ಲಿ ವಾದ ಮಾಡ್ತಾ ಸಂವಾದ ಮಾಡ್ತಾ ಅಂತ್ಯದಲ್ಲಿ ಬರೀ ಒಂದು ಮಕ್ವಾಲೆ ಟ್ರೆಡಿಷನ್ ಏನಿದೆ, ಆ ಆಂಗ್ಲೇ ಏನು ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಒಂದು ಇಂಗ್ಲಿಷ್ ಪದ್ಧತಿ ಏನಿತ್ತು ಅದರ ಪ್ರತಿಧ್ವನಿ ನಮ್ಗೆ ಲಭ್ಯ ಆಯ್ತು. ಅವ್ರು ಅದನ್ನ ಮುಂದುವರಿತಾ ಬಂತು. ಆದ್ರೆ ಇವತ್ತಿನ ಭಾರತದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಆಗಿದ ನಂತರ ನಮ್ಮದೇ ಆದ ಒಂದು ವಿದ್ಯಾಭ್ಯಾಸದ ಮಾರ್ಗ, ವಿದ್ಯಾಭ್ಯಾಸದ ಪದ್ಧತಿ ಅತಿ ಅವಶ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದು ಬರೀ ಪಾಶ್ಚಾತ್ಯ ದೇಶದಿಂದ ಎಲ್ಲ ಬರ್ತಾ ಇರೋದು ತಪ್ಪಂತಲ್ಲ, ನಮ್ಮ ಈಶಾನ್ಯ ಏನು ದೇಶದಲ್ಲಿರುವಂಥದ್ದು ಎಲ್ಲ ತಪ್ಪಂತ ಅಲ್ಲ. ನಮ್ ನಿಜಕ್ಕೂ ಬೇಕಾಗಿರುವಂಥದ್ದು ಒಂದು ಹೈಬ್ರಿಡ್ ಮಾಡೆಲ್.
ಸಂಸ್ಥಾನದಲ್ಲಿ ಶುರುವಾಗಿರುವಂಥದ್ದು ಒಂದು ವಿದ್ಯಾಭ್ಯಾಸದ ಸಂಸ್ಥೆಯನ್ನು ನಾನು ನಿಮ್ಮ ಮುಂದೆ ಒಂದು ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಬೆಂಗಳೂರು, ನೀವೆಲ್ಲರೂ ದಕ್ಷಿಣ ಭಾಗದಲ್ಲಿದ್ದೀರಾ, ಉತ್ತರ ಭಾರತ ಉತ್ತರ ಭಾಗದಲ್ಲಿ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಒಂದು ಸಂಸ್ಥೆ ಇದೆ. ವಾಣಿವಿಲಾಸ ಸನ್ನಿಧಾನ ಅವರು ಅಂದಿನ ಕಾಲದಲ್ಲಿ ಬೆಂಗಳೂರು ಅರಮನೆಯ ಒಂದು ಜಾಗ ವಿಭಜನೆ ಮಾಡಿ ಅವರು ಒಂದು ಸಂಶೋಧನೆಗೋಸ್ಕರ, ಆ ಸಂಶೋಧನೆ ಕ್ಷೇತ್ರಗೋಸ್ಕರ ಆ ಜಾಗವನ್ನು ಕೊಟ್ಟರು. ಆದ್ರೆ ನಿಜಕ್ಕೂ ಆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಪ್ರಾರಂಭ ಆಗಿದ್ದು ಅದು ಒಂದು ಭಾರತೀಯ ಮಾದರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದರ ಹಿನ್ನೆಲೆಯಲ್ಲಿ ನಡೆದಿರುವಂತ.